ಸ್ನೇಹಿತರೆ, ನಿಮ್ಮ ಪ್ರೀತಿಯನ್ನು ನೀವು ತುಂಬ ನಿಜವಾಗಿ ಮಾಡ್ತೀರಾ, ಆದರೆ ಎದುರಾಳಿ ಅದನ್ನು ಅಷ್ಟಾಗಿ ಮೌಲ್ಯ ಕೊಡ್ತಿಲ್ವಾ ಅನಿಸ್ತಾ ಇದೆ ನಿಮಗೆ ಹಾಗೆ? ಮತ್ತು ನೀವು ಎಲ್ಲ ಸಮಯದಲ್ಲೂ ಅವರ ಬಗ್ಗೆ ಯೋಚಿಸ್ತೀರಾ, ಅವರಿಗಾಗಿ ಪ್ರಯತ್ನಿಸ್ತೀರಾ, ಆದರೆ ಅವರು ಅಷ್ಟೇನು ಕಾಳಜಿ ತೋರಿಸುತ್ತಿಲ್ಲ ಅನಿಸ್ತಾ ಇದೆಯಾ ನಿಮಗೆ? ಹಾಗಾದರೆ ನಿಮ್ಮ ಪ್ರೀತಿ ಬೆಲೆ ಕಾಣಿಸಿಕೊಳ್ಳಬೇಕು ಅಂದರೆ ಮೊದಲು ನೀವು ಬದಲಾಯಿಸಬೇಕಾದ ಕೆಲವು ಚಿಕ್ಕ ಆದರೆ ಶಕ್ತಿಶಾಲಿ ವಿಷಯಗಳಿವೆ. ಇಂದು ನಾವು ಅದನ್ನು ಡಿಟೇಲ್ ಆಗಿ ನೋಡೋಣ ಹಂತ ಹಂತವಾಗಿ. ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ, ನಿಮ್ಮ ಪ್ರೀತಿಗೆ ಮೊದಲು ನೀವು ಮೌಲ್ಯ ಕೊಡಿ. ಸ್ನೇಹಿತರೆ, ಅವರಿಗೆ ಗೊತ್ತಾಗುವ ಮೊದಲು ನಿಮಗೆ ನಿಮ್ಮ ಪ್ರೀತಿಯ ಮೌಲ್ಯ ಗೊತ್ತಾಗಬೇಕು. ನೀವು ನಿಮ್ಮನ್ನು ಗೌರವಿಸದಿದ್ದರೆ ಮತ್ತೊಬ್ಬರು ಹೇಗೆ ನಿಮ್ಮನ್ನು ಗೌರವ ಮಾಡ್ತಾರೆ ಅಲ್ವಾ? ಬಹಳ ಜನ ಪ್ರೀತಿಯಲ್ಲಿ ತಾವು ತಪ್ಪು ಮಾಡೋದೇನೆಂದರೆ ಅವರು ತಮ್ಮ ಜೀವನವನ್ನೇ ಎದುರಾಳಿಯ ಸುತ್ತ ಕಟ್ಟಿಕೊಳ್ಳುತ್ತಾರೆ. ಅವರು ಕೋಪಗೊಂಡರೆ ನಾವು ಕೋಪಗೊಂಡು ಬಿಡ್ತೀವಿ, ಅವರು ನಿರ್ಲಕ್ಷ್ಯ ಮಾಡಿದರೆ ನಾವು ದುಃಖದಿಂದ ತಲ್ಲಣವಾಗ್ತೀವಿ. ಆದರೆ ಪ್ರೀತಿ ಎಂದರೆ ನಿನ್ನ ಸಂತೋಷವನ್ನು ಕಾಪಾಡಿಕೊಂಡು ಅವರೊಂದಿಗೆ ಹಂಚಿಕೊಳ್ಳುವ ಎಮೋಷನ್. ನೀನು ನಿನ್ನ ಮೌಲ್ಯವನ್ನು ಅರಿತುಕೊಂಡ್ರೆ ಅವರು ನಿನ್ನ ಪ್ರೀತಿಯ ಮೌಲ್ಯ ಅರಿತುಕೊಳ್ಳುತ್ತಾರೆ. ಇನ್ನು ಸೆಕೆಂಡ್ ಒನ್, ಅತಿಯಾಗಿ ಅಟೆನ್ಷನ್ ಕೊಡಬೇಡಿ. ಸ್ನೇಹಿತರೆ, ಪ್ರೀತಿಯಲ್ಲಿ ಅತಿ ಹೆಚ್ಚು ಮೆಸೇಜ್ ಮಾಡುವುದು, ಎಲ್ಲ ಕಾಲವೂ ವಿಚಾರಿಸುವುದು, ಅವರ ಜೀವನದ ಸುತ್ತ ತಿರುಗುವುದು, ಇದು ಪ್ರೀತಿಯ ಹೆಸರಿನಲ್ಲಿ ಅತಿಯಾದ ಆಸಕ್ತಿ. ಹಾಗಾದರೆ ಏನಾಗುತ್ತೆ ಗೊತ್ತಾ? ಅವರು ನಿನ್ನ ಹಾಜರಾತಿಯನ್ನು ಅವಶ್ಯಕತೆ ಅಂತ ಅಲ್ಲ, ಆದತ್ತು ಅಂತ ನೋಡ್ತಾರೆ. ಅದಕ್ಕಾಗಿಯೇ ಸ್ವಲ್ಪ ಸ್ಪೇಸ್ ಕೊಟ್ಟು ನೋಡು. ನೀನು ದಿನದ ಕೆಲ ಸಮಯ ನಿನ್ನ ಕೆಲಸಕ್ಕೆ, ನಿನ್ನ ಹವ್ಯಾಸಕ್ಕೆ, ನಿನ್ನ ಕುಟುಂಬಕ್ಕೆ ಕೊಡೋದು ತಪ್ಪಲ್ಲ. ಇದರಿಂದ ಅವರು ನಿನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳಬಾರದು ಅನ್ನೋ ಭಯ ಪಡುತ್ತಾರೆ. ಇನ್ನು ಥರ್ಡ್ ಪಾಯಿಂಟ್, ನಿನ್ನ ಜೀವನಕ್ಕೂ ಗುರಿ ಇರಲಿ. ನೀನು ಪ್ರೀತಿಯಲ್ಲಿದ್ದರೂ ಕೂಡ ನಿನ್ನ ಜೀವನದಲ್ಲಿ ಗುರಿ ಇರಬೇಕು. ಒಬ್ಬ ವ್ಯಕ್ತಿ ತನ್ನ ಕನಸುಗಳ ಮೇಲೆ ಫೋಕಸ್ ಮಾಡಿದರೆ ಆ ವ್ಯಕ್ತಿ ಯಾವತ್ತೂ ಬೇರೆಯವರಿಗೆ ಚಿಕ್ಕದಾಗಿ ಅಥವಾ ಸ್ಮಾಲ್ ಆಗಿ ಕಾಣುವುದಿಲ್ಲ. ನೀನು ನಿನ್ನ ಗುರಿಯತ್ತ ಹೋಗ್ತಿದ್ದೀಯಾ ಅನ್ನೋದನ್ನು ಅವರು ನೋಡಿದರೆ ಅವರಿಗೆ ಇವರು ಕೇವಲ ನನ್ನ ಸುತ್ತ ಬದುಕುವವರು ಅಲ್ಲ, ತಮ್ಮದೇ ದಿಕ್ಕು ಇರುವವರು ಎಂದು ಅನಿಸುತ್ತೆ. ಅವರ ಮನಸ್ಸಿನಲ್ಲಿ ನಿನ್ನ ಬಗ್ಗೆ ಇನ್ನೂ ಹೆಚ್ಚು ಗೌರವ ಬೆಳೆಯುತ್ತೆ. ಅದರ ಪರಿಣಾಮ ಅವರು ನಿನ್ನ ಪ್ರೀತಿಯ ಬೆಲೆಯನ್ನು ಹೆಚ್ಚಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇನ್ನು ಫೋರ್ತ್ ಪಾಯಿಂಟ್, ಮಾತಿನಲ್ಲಿ ಅಲ್ಲ ಕೃತ್ಯದಲ್ಲಿ ತೋರಿಸಿ. ಪ್ರೀತಿ ಮಾತಿನಿಂದ ಅಲ್ಲ, ಕೃತ್ಯದಿಂದ ತೋರಿಸಬೇಕು. ನೀನು ಪ್ರೀತಿಸುತ್ತಿದ್ದರೆ ಅದನ್ನು ಹೇಳುವುದು ಒಳ್ಳೆಯದು, ಆದರೆ ಅದನ್ನು ತೋರಿಸುವುದು ಇನ್ನೂ ಮುಖ್ಯ. ಉದಾಹರಣೆಗೆ, ಅವರು ದುಃಖದಲ್ಲಿದ್ದಾರೆ ಅಂತ ಕೇಳು, ಸಹನೆ ತೋರಿಸು, ಕಾಳಜಿ ಇಡು, ನಿಷ್ಠೆ ತೋರಿಸು. ಮಾತುಗಳಿಗಿಂತ ಕೃತ್ಯ ಹೆಚ್ಚು ಜೋರಾಗಿ ಮಾತನಾಡ್ತವೆ. ಅವರು ನಿನ್ನ ಕೃತ್ಯ ನೋಡಿದಾಗ ಇವರು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಾರೆ ಅನ್ನೋದನ್ನು ಅರಿಯುತ್ತಾರೆ. ಇನ್ನು ಫಿಫ್ತ್ ಪಾಯಿಂಟ್, ಕೆಲವೊಮ್ಮೆ ದೂರ ಇರಬೇಕು. ಸ್ನೇಹಿತರೆ, ಪ್ರೀತಿಗೆ ಸ್ಪೇಸ್ ಬೇಕು. ಎಲ್ಲ ಸಮಯದಲ್ಲೂ ಅಂಟಿಕೊಂಡಿರುವುದು ಪ್ರೀತಿಯ ಸಂಕೇತ ಅಲ್ಲ. ಕೆಲವೊಮ್ಮೆ ದೂರ ಇರುವುದು ಅವರ ನಿನ್ನ ಹಾಜರಾತಿಯನ್ನು ಮಿಸ್ ಆಗುವಂತೆ ಮಾಡುತ್ತದೆ. ನೀನು ಇಲ್ಲದಿದ್ದಾಗ ಅವರು ನಿನ್ನ ಬಗ್ಗೆ ಯೋಚಿಸಲು ಪ್ರಾರಂಭಿಸುತ್ತಾರೆ. ನೀನು ನಿಷ್ಕಾರಣವಾಗಿ ಅಂಟಿಕೊಂಡರೆ ಅವರು ನಿನ್ನ ಪ್ರೀತಿಯನ್ನು ತೂಕ ಕಡಿಮೆ ಮಾಡುತ್ತಾರೆ. ಆದರೆ ನೀನು ನಿನ್ನ ಗೌರವ ಕಾಪಾಡಿಕೊಂಡರೆ ಅವರು ನಿನ್ನ ಪ್ರೀತಿಯನ್ನು ಗೌರವದಿಂದ ನೋಡುತ್ತಾರೆ. ಇನ್ನು ಸಿಕ್ಸ್ತ್ ಪಾಯಿಂಟ್, ಅವರ ಪ್ರಯತ್ನಕ್ಕೂ ಬೆಲೆ ಕೊಡಿ. ಪ್ರೀತಿಯಲ್ಲಿ ಕೇವಲ ನಿನ್ನ ಭಾವನೆ ಮಾತ್ರ ಮುಖ್ಯವಲ್ಲ, ಅವರ ಪ್ರಯತ್ನಕ್ಕೂ ಮೌಲ್ಯ ಕೊಡಬೇಕು.
ಅವರು ಸಣ್ಣ ಪ್ರಯತ್ನ ಮಾಡಿದರೂ ಧನ್ಯವಾದ ಹೇಳಿ. ಅವರು ಸಮಯ ಕೊಟ್ಟರೆ ಅಪ್ರಿಷಿಯೇಟ್ ಮಾಡಿ. ಇದು ಅವರಿಗೆ ನಾನು ಮಾಡಿದ್ದನ್ನು ಇವರಿಗೆ ಅರ್ಥ ಆಗುತ್ತಿದೆ ಅನ್ನುವ ಭಾವನೆ ಬರುತ್ತದೆ. ಆ ಅಪ್ರಿಷಿಯೇಷನ್ನಿಂದಲೇ ಅವರು ನಿಮ್ಮ ಪ್ರೀತಿಯನ್ನು ಹೆಚ್ಚು ಕಾಳಜಿಯಿಂದ ನೋಡುತ್ತಾರೆ. ಇನ್ನು ಸೆವೆಂತ್ ಪಾಯಿಂಟ್, ನಿನ್ನ ಮೌನಕ್ಕೂ ಶಕ್ತಿ ಇರಲಿ. ಯಾವಾಗಲಾದರೂ ವಾದ ಅಥವಾ ಅಸಹನೆ ಬಂದರೆ ಪ್ರತಿಕ್ರಿಯೆ ಕೊಡಬೇಡಿ. ಮೌನದಲ್ಲಿಯೇ ಶಕ್ತಿ ಇದೆ. ಮೌನ ಎಂದರೆ ಬಲಹೀನತೆ ಅಲ್ಲ, ಅದು ನಿನ್ನ ಭಾವನೆಗಳನ್ನು ಮೆಚೂರಾಗಿ ಹಿಡಿದುಕೊಳ್ಳುವಂತಹ ಒಂದು ಶಕ್ತಿ. ಅವರು ನಿನ್ನ ಮೌನದ ಕಾರಣ ಹುಡುಕುತ್ತಾರೆ. ನಿನ್ನ ಶಾಂತ ಸ್ವಭಾವ ಅವರನ್ನು ಆತ್ಮಾವಲೋಕನ ಮಾಡಿಸುತ್ತೆ. ನಿನ್ನ ಮೌನ ನಿನ್ನ ಪ್ರೀತಿಯ ವ್ಯಾಲ್ಯೂ ಹೆಚ್ಚಿಸುತ್ತದೆ. ಇನ್ನು ಏಟ್ ಪಾಯಿಂಟ್, ನೀನು ನಿನ್ನ ಮೇಲೆ ಪ್ರೀತಿ ಇರಿಸು. ನೀನು ನಿನ್ನನ್ನು ಪ್ರೀತಿಸಿದಾಗ ಇಡೀ ಜಗತ್ತಿಗೆ ನಿನ್ನ ವ್ಯಾಲ್ಯೂ ಗೊತ್ತಾಗುತ್ತದೆ. ನಿನ್ನ ಪ್ರೀತಿ ಆಧಾರ ಆಗಬಾರದು, ಅದು ಆನಂದ ಆಗಿರಬೇಕು. ನೀನು ನಿನ್ನ ಜೀವನದಲ್ಲಿ ಸುಖವಾಗಿರುವುದನ್ನು ಅವರು ನೋಡಿದಾಗ ಅವರು ನಿನ್ನನ್ನು ಕಳೆದುಕೊಳ್ಳಬಾರದು ಅನ್ನೋ ಭಾವನೆ ಬರುತ್ತದೆ. ಹಾಗಾದರೆ ನಿಮಗೆ ಈಗ ಗೊತ್ತಾಗಿದೆ, ನಿಮ್ಮ ಪ್ರೀತಿಯ ವ್ಯಾಲ್ಯೂ ಅವರಿಗೆ ಗೊತ್ತಾಗಬೇಕಾದರೆ ಮೊದಲು ನೀವು ನಿಮ್ಮನ್ನು ಗೌರವಿಸಬೇಕು, ಸ್ಪೇಸ್ ಕೊಡಬೇಕು ಮತ್ತು ನಿಷ್ಠೆಯಿಂದ ನಡೆದುಕೊಳ್ಳಬೇಕು. ಪ್ರೀತಿ ಎಂದರೆ ಒಬ್ಬರನ್ನು ಹಿಡಿದುಕೊಳ್ಳುವುದಲ್ಲ, ಅವರ ಜೊತೆ ಬೆಳೆದು ಹೋಗುವುದು. ನೀನು ನಿನ್ನ ಮೌಲ್ಯ ಅರಿತ ಕ್ಷಣದಿಂದಲೇ ಅವರು ನಿನ್ನ ಪ್ರೀತಿಯ ಬೆಲೆ ಅರಿತುಕೊಳ್ಳುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಪ್ರೀತಿಯ ವಿಚಾರವನ್ನು ಕಮೆಂಟ್ನಲ್ಲಿ ಬರೆಯಿರಿ. ಇಂತಹ ಮನಸ್ಸಿಗೆ ತಟ್ಟುವಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿಯ ಬೆಲೆಯನ್ನು ನೀವು ನಿಮಗೆ ಮೊದಲು ತೋರಿಸಿ, ನಂತರ ಜಗತ್ತೇ ಅದನ್ನು ಗುರುತಿಸುತ್ತದೆ. ಧನ್ಯವಾದಗಳು.